ಉಂತು. ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ ಒಂದು ಗಂಟೆ ಆಯ್ತು. ಇನಿ ನಮ್ಮ ತುಳುಟು ಪಾತೇರ್ಕ ಅಂಚನೆ ಇತ್ತೆ ಗಂಟೆತ್ ಗಂಟೆ ಮಂಡ ಕರೆಕ್ಟ್ ಒಂಜಿ ಗಂಟೆ ಅಂಡ್ ಎಡ್ಡೆ ಬರ್ಸ ಬರ್ಪುನ ಲಕ್ಷಣ ಉಂಡು. ಅಂಚನೆ ನಮ್ಮ ಈ ದಾಯ್ತ ಬಗ್ಗೆ ಪಾತೇರ್ಕ ಪಂಡದ ಎಂಕ್ ನೆನಪಾಂಡು scam. scam ಪಂಡದು ಪೂರ ಗೊತ್ತುಪ್ಪು. WhatsApp group scam. ನೆಟ್ ಪೈಸೆ ಪಾಂಡ, ಕ್ಯಾಶ್ ಪಾಂಡ, ನೂರು ರೂಪಾಯಿ ಪಾಂಡ ಇರ್ನೂದು, ಇರ್ನೂದು ಪಾಂಡ ನಾಲ್ನೂದು, ನಾಲ್ನೂದು ಪಾಂಡ ಎನ್ಮೂರು ರೂಪಾಯಿ ಅಂಚ ತಿಕ್ಕೊಂಡುಗೆ scam. ಆಂಡಲ ವಾ ರೀತಿ ನಂಬುದು ಪಾಡ್ಪೇರ ಅಂತ ಎಂಕ್ ಗೊತ್ತುಜಿ. ಅವು ದಾಯ್ತ ಬಂದು ಚೂರು ಚಕ್ ಮಂತದ್ದು ಅಯ್ಯೋಡು ದುಃಖ ದಾಯ್ತ ಬಂದು ತೂಂಡು ಫ್ರೆಂಡ್ಸ್. ಈ ವಾಟ್ಸಪ್ ಗ್ರೂಪ್ ಇಜ್ಜ ಪತ್ತು ರೂಪಾಯಿ ಪಾಂಡ ಇರುವತ್ತು ರೂಪಾಯಿ ಆಪುಂಡು, ಮುಪ್ಪತ್ತು ರೂಪಾಯಿ ಪಾಂಡ ನಲ್ಪತ್ತು ರೂಪಾಯಿ ಆಪುಂಡು, ಐನು ಅಂತ ನಂಬೋರ್ಚು ಫ್ರೆಂಡ್ಸ್. ಅಂಚೆನ್ ತುಳುಟು ಪಾತೇರುನೆ ಈ ಪುತ್ತೂರು ಏರಿಯಾಡೇನೆ ಇರುವತ್ತೆರಡು ಲಕ್ಷ ಲಾಸ್ ಆತನಿಗೆ. ಅವು scam ಒಂಜಿ the Hindu ಪನ್ಪುನ ಒಂಜಿ ಆರ್ಟಿಕಲ್ ಏನ್ ಚೂರು ಓದ್ಯೆ ಅಂದತ್ತಂಗ ಗೊತ್ತುಜಿ. ನವಿಲುಗಳು ಭಯಂಕರ ಉಲ್ಲ, ಅವು ಯಾನ್ ಬತ್ತಿನ ನರ್ಮನೆ ಬತ್ತಿನ ಗೊತ್ತಾಂಡು. ಓ ಭಯಂಕರ ಉಲ್ಲ. ಈ scam ವಾ ರೀತಿ ಆಪುಂಡು ಪಂಡ ಕರೆಕ್ಟ್ ಪನ್ಪ. ನಿಕ್ಲು ಫೇಸ್ಬುಕ್ ರೀಲ್ಸ್ ತೋಂದುಪ್ಪಾರು, ಫೇಸ್ಬುಕ್ ಇನ್ಸ್ಟಾಗ್ರಾಮ್ ರೀಲ್ಸ್ ತೋಂದುಪ್ಪಾರು. ಅಪ್ಪ ಒಂಜಿ ಆ್ಯಡ್ ಬರ್ಪುಂಡು, ನೆಟ್ ಪಾಂಡ ಇರುವ ಸಾವಿರ ರೂಪಾಯಿ ಆಪುಂಡು, ಈ ವಾಟ್ಸಪ್ ಗ್ರೂಪ್ ಜಾಯಿನ್ ಪಂಡ ನಿಕ್ಲಿಗೆ ಒಂಜಿ ಲಕ್ಷ ಮಾನ್ಪೋಲಿ ಪಂಡದು ಬರ್ಪುಂಡು. ನಿಕ್ಲು ಹಾ ಒಂಜಿ ಲಕ್ಷ ಕೊರ್ಪೆತ್ತ ಧರ್ಮ ಕಂಡದು ಆ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಪರ್. ಜಾಯಿನ್ ಆದ ಅಕ್ಲು ಪನ್ಪೇರು ಪತ್ತು ಸಾವಿರ ಇರುವ ಸಾವಿರ ರೂಪಾಯಿ ಫಸ್ಟ್ ಡೆಪಾಸಿಟ್ ಮಾನ್ಪುಳೆ. ನಿಕ್ಲು ಇರುವ ಸಾವಿರ ಅಕೌಂಟ್ ಹಿಡ್ದು ಆ ನಂಬರ್ ಪಾಡ್ಪಾರು. ಪಾಡ್ದಾನ ಒಂತ ಬರ್ತಾನ ಒಂಜಿ ಮೆಸೇಜ್ ಏರ್ಪುಂಡು, ಈ ಇರುವ ಸಾವಿರ ದೆಪ್ಪಿಯರ ನಿಕ್ಲೆಗ್ ನಲ್ಪ ಸಾವಿರ ಕಟ್ಟೋನು. ಓಹ್ ನಲ್ಪ ಸಾವಿರ ಕಟ್ಟನ ಎನ್ಪ ಸಾವಿರ ಗುಣತಾ ಅಪ್ಪ ನಿಕ್ ನಲ್ಪ ಸಾವಿರ ಪಾಡ್ಪಾರು. ಈ ನಾಯ್ದ ಮಗಕ್ ಯಾರ ಒರಿ ಒಂಜಿ ಬೇವರ್ಸಿ ಆಗ ಎತ್ತು ನಲ್ಪ ಸಾವಿರ ಪಾಡ್ಪಾರು, ನಿಕ್ಲು ಎನ್ಪ ಸಾವಿರ ಗುಣತಾ ಪಾಡ್ದಾನ. ನಿಕ್ಲು ದುಂಬು ಇರುವ ಸಾವಿರ ಕಟ್ಟಿಯಾರು, ಪರ್ಪ ನಲ್ಪ ಸಾವಿರ ಕಟ್ಟಿಯಾರು, ಅಜ್ಪ ಸಾವಿರ ಅಂಡು ಪರ್ಪ ಅವರ ಎನ್ಪ ಸಾವಿರ ಕಟ್ಟಿಯಾರು, ಪೂರ ಪೈಸೆ ಪೋಂಡು. ನಿಕ್ಲೆ ಏತು ಒಂಜಿ ಲಕ್ಷ ಎನ್ಪ ಸಾವಿರ ಮುಟ್ಟ ತಿಕ್ಕುಡು ತಿಕ್ಕುಡು ಮಾಡೋದು ನಿಕ್ಲು ಗ್ರೇತ್ದಾರು ನಂಬುದಾರು ನಂಬುದಾರು ಈ ವಾಟ್ಸಪ್ ಗ್ರೂಪ್ನು. ಒಂತ ಇರ್ತಾನ ಮೇನ ಮೆಸೇಜ್ ಇಲ್ಲ ಇಜ್ಜಿ, ಮೇನ ವಾಟ್ಸಪ್ ಗ್ರೂಪ್ ಇಜ್ಜಿ, ಪೂರ ಕ್ಯಾನ್ಸಲ್ ಅಂತ ಅಕ್ಲು ಬೋಪೇರಿ. ನಿಕ್ಲಂಗ ಹಿಡಿದು ಪೂರ ಒಪ್ಪುಂಡು. ನಿಕ್ಲು ಫಸ್ಟ್ ಕಟ್ಟನೆ ಎತ್ತು ಪತ್ತು ಸಾವಿರ ಕಟ್ಟಿದ್ದೇನೆ, ಸೆಕೆಂಡ್ ಇರುವ ಸಾವಿರ ಕಟ್ಟಿಯಾರು. ಈ ಪತ್ತು ಸಾವಿರಕ್ಕೆ ಬೋಡಂಟದು ನಿಕ್ಲ ಆ ಇರುವ ಸಾವಿರ ಪೌಂಡು, ಪತ್ತು ಸಾವಿರ ಪೌಂಡು, ನಲ್ಪ ಸಾವಿರ ಪೌಂಡು ಪೂರ ಪೌಂಡು ಈ ಬ್ಯಾವರ್ಸಿ ತಂದು ಪೋಯ್. ಅಂಚನೆ ಅನ್ಪಣೆ ವಾವುಲ ಇನ್ಸ್ಟಾ ರೀಲ್ಸ್ ವಾಟ್ಸಪ್ ಗ್ರೂಪು ಒಯ್ನ ತೂದು ನೆಟ್ಟು ಪೈಸೆ ದಿಕ್ಕುಂಡು ಪಾಡೋಡ್ಸಿ ದಾನೆ ಪಂಡಡ ಒಂಜು ರೂಪಾಯಿಲ ತಿಕ್ಕನ್ ನಿಕ್ಲೆ. ಈ ರೀತಿ scam ನಮ್ಮೂರುಡು ಆತಂಡು ಐಕ್ಯನು ಪಂಡನೆ ದಾಯ ಪಂಡನೆ ಪಂಡಂಡ ಈ ರೀತಿ scam ಆಯ್ನಾಕ್ಲು ದಾಳ ಎದುರು ಬತ್ತು ಪನ್ಪುಜೇರು ದಾನೆ ಪಂಡ ನಾಚಿಕೆ ಆಪುನಕ್ಲೆ. ಅಕ್ಲೆ ಒಂಜಿ ನಾಚಿಕೆ ಉಪ್ಪುಂಡು ಪಬ್ಲಿಕ್ the ಮಿತ್ತು ಅಕ್ಲೆ ದಾಯ್ತ ಮನ್ಪೇರು ಪಂಡದು. ಯಾನೊಂಜಿ ಪಂಡನೆ WhatsApp group scam, WhatsApp group ಅತ್ತು ಸುಮಾರು scam ಉಂಡು. ನಮ್ಮೂರುಡು ಒಂಜಿ ಮರತ ಸಂಗತಿ ಆತನ ಗೊತ್ತುಂಡ ಏರಿಯಾಗಲ್ಲ. ಪುತ್ತೂರುಡು ರಡ್ಡು ಜನ ಪತ್ತದೇರಿಗೆ ಅಕ್ಲ ಪುದರ ಐತೆ ಗೊತ್ತುಜಿ, ನಮ್ಮೂರ್ದಕ್ಲೆ ತೋಜುಂಡು ಬದ್ಯಡ್ಕ ಏರಿಯಾದಕ್ಲೆ. ದಾಯ್ತ ಪಂಡ ಒಂಜಿ ನ್ಯೂಸ್ ತೂಯ ಬೊಲ್ಪುಗು ಅಂದತ್ತ ಗೊತ್ತುಜಿ.
ಮರತ್ತ ಚೋಳಿ, ಮರತ್ತ ತೊಗಟೆ ಅನ್ಪೇರು. ತೊಗಟೆ ಉಂಡದ ಆಯ್ತು ಅನ್ನೋದು ಗೊತ್ತುಜ್ಜಿ. ಐನ್ ಪೆರೆಸದು ಮಾರುಣಗೆ ಐನ್ ರಡ್ಡು ಜನ ಪತ್ತದೇರು ಸರಿಯಾದ ಗೊತ್ತುಜ್ಜಿ. ನ್ಯೂಸ್ ತೂಯಿನಾತೆ ಆದುಪ್ಪು. ಅಂಚನೆ ಇಂದು ದಾಯ ಕೆತ್ತನೆ ಗೊತ್ತುಜಿ. ನಮ್ಮೂರುಡು ಸುಮಾರು ಜನ ಈ ಮರ ಕೆತ್ತದೇರು. ಯಾನು ದಾಯ್ತಿಗೆ ಗ್ರೇತನೆ ಬಂಡಡ ಫಸ್ಟ್ಗೆ ಈ ಮುರಣಿ ಅಮಾವಾಸ್ಯೆ ಬತ್ತಿತ್ರತ, ಆಟಿ ಅಮಾವಾಸ್ಯೆ, ಐಕ್ ಮರತ್ತ ಪಾಳೆದ ಮರತ್ತ ಅಂದೇನೆ ಕೆತ್ತು ಬೆರತ ಏನ ಅಂಚ ಗ್ರೇತನೆ. ಮುಳಿ ಸುಮಾರು ಮರನ ಕೆತ್ತದೇರು. ದಾಯ್ತೆ ಕೆತ್ತನೆ ಗೊತ್ತುಜಿ, ಮರ್ದಗಾದುಪ್ಪು ಎಂಗು ಗೊತ್ತುಜಿ. ಆಂಡಲ ಅನಿಕ್ಲೆ ಮರನ ಕೆತ್ತಿನ ಸೈಡ್ ತುಪ್ಪವೆ. ಎಂಕಲ್ನ ಊರುಡು ಕೆಲವು ಮರತ್ತ ಚೋಳಿ ದೆತ್ತೇರು. ದಾಯ್ತ ಮಾಡದ ಎಂಕು ಗೊತ್ತುಜಿ. ನಿಕಳೆ ತೂಳೆ ಈ ಎಲ್ಲೆ ಮರತ್ತ ಚೋಳಿ ಸಹ ದೆತ್ತೇರು. ತುಲೆಗೆ ಈ ಎಲ್ಲೆ ಮರತ್ತ ಚೋಳಿ ಎತ್ತದೇನೆ, ಆ ಮರತ್ತ ಚೋಳಿ ಎತ್ತದೇರು ಸರಿ. ಈ ತುಲೆಗೆ ಇವಾಗ ಮೂಲೊಂಜಿ ಮರ ಮೂಲು ಎತ್ತದೇರು, ಮೂಲು ಟ್ರೈ ಮನ್ಸೇರು. ಪರ್ಪ ಅವಳೊಂಜಿ ರಡ್ಡು ಮೂಜಿ ಮರ ಫುಲ್ಲು ಚೋಳಿ ದೆತ್ತೇರು. ದಾಯ್ತ ಮಂಡದು ಗೊತ್ತುಜ್ಜಿ. ಈ ಮರತ್ತ ಚೋಳಿ ದೆಪ್ಪುನ ರಡ್ಡು ಜನನು ಪುತ್ತೂರು ಪತ್ತದೇರಿಗೆ ನಮ್ಮ ಬದ್ಯಡ್ಕ ಏರಿಯಾದಕ್ಲೇನು. ಇಂದು ದಾಯಿ ದೆಪ್ಪುನ ಗೊತ್ತುಜಿ. ಆ ಮರತ್ತ ಚೋಳಿ ಎತ್ತೇರು, ಈ ಮರತ್ತ ಚೋಳಿ ಎತ್ತೇರು, ಅಲ್ಪ ದೆತ್ತೇರು, ದ ಮೂಳು ದೆತ್ತೇರು. ಇಂದ ತುಲೆ ದಾಯಿ ಮರತ್ತ ಚೋಳಿ ದೆಪ್ಪುನ ಗೊತ್ತುಜಿ. ಕೆಲವು ಏರಿಯಾಡ್ ಈ ರೀತಿ ಚೋಳಿ ದೆತ್ತದುಂಡು. ಈ ವಾಣಿನಗರ ಸೈಡ್ ಫುಲ್ಲು ಚೋಳಿ ದೆತ್ತದೇರು. ದಾಯಿ ಪಂಡದು ಗೊತ್ತುಜಿ. ಅಲ್ಪ ಒಂಜಿ ಮಲ್ಲ ಮರತ್ತ ಚೋಳಿ ದೆತ್ತದೇರು ಎಮ್ಮುರಾಣಿ ತೂತೆ. ಕೆಲವು ಮರತ್ತ ಚೋಳಿ ದೆತ್ತದೇರು, ಎಲ್ಲಿಯ ಮರತ್ತ ಮಲ್ಲ ಮರತ್ತಲ್ಲ ಚೋಳಿ ದೆತ್ತದೇರು. ದಾಯ ಪಂಡದ ಎಂಕು ಗೊತ್ತುಜಿ. ಏನ್ ನಿಕ್ಲೆ ಒಂಜಿ ಇನ್ಫಾರ್ಮೇಶನ್ ಶೇರ್ ಮಾಡ್ತೇನೆ. ದಾಯ ಪಂಡದ ಎಂಕು ಗೊತ್ತುಜಿ. ಎಂಕ್ ನಿಕ್ಲೆ ಗೊತ್ತಿದ್ದ ಕಾಮೆಂಟ್ ರೀತಿ ಪನ್ಲವ. ಆ ಪೇಡ ಒಂಜಿ ಮಲ್ಲ ಮರ ಉಂಡು, ಆ ಮರತ್ತಲ ಚೋಳಿ ದೆತ್ತದೇರು. ಏನ್ ನಿಕ್ಲೆ ತೂಪವೆ ಬೆಲೆ ಆ ಮಲ್ಲ ಮರನ ತೂಪವೆ, ಆ ಕಾಂಪೌಂಡ್ ಲಾಯ್ಪುಂಡು ತೂಪವೆ ನಿಕ್ಲೆ. ದಾಯ ಪಂಡದ ಗೊತ್ತುಜಿ. ಮೂಳೆ ಮಾತ್ರ ಅತ್ತು ಯಾನು ಜಾಂಬ್ರಿ ಸೈಡ್ಗೆ ಪೋತೆ ಮುರಾಣಿಯವರ. ಆ ಸೈಡ್ಗೆ ಪೋನಾಗ ಕೆಲವು ಮರತ್ತ ಚೋಳಿ ದೆತ್ತದೇರು. ಯಾನ್ ದಾಯ್ತೆ ಗ್ರೇತೆ ಪಂಡ ಆ ಟೈಮ್ ಆಟಿ ಅಮಾವಾಸ್ಯೆ ಎತ್ತರಿ. ಐಕ್ ಪಾಳೆದ ಮರತ್ತ ಚೋಳಿ ದೆಪ್ಪುರತ ಐಕ್ ಅದುಪು ಆಂಡ ಫುಲ್ಲು ದಾಯಿ ಚೋಳಿ ದೆಪ್ಪು ನೆನತೆ ಅಂಗ್ರೇತೆ. ಕೆಲವು ಮರತ್ತ ಚೋಳಿ ಎತ್ತೇರು. ಕಾಂಪೌಂಡ್ ಆ ಬುಲೆಟ್ ತೂಪವೆ ನಿಕ್ಲೆ ಕರೆಕ್ಟ್ ತೂಪವೆ. ದಾಯ ಪಂಡದು ನಿಕ್ಲು ಪನೋಡ ದಾಯ ಚೋಳಿ ದೆಪ್ಪುರು. ಬುಕ್ಕ ಕೆಲವರು ಕಾಂಟ್ಯ ಮುಡೆಯರ ಚೋಳಿ ದೆಪ್ಪುರು. ಅವು ಈ ಮರತ್ತ ಚೋಳಿ ದೆಪ್ಪುಜೇರು. ನೆಟ್ಟು ಕಾಂಟ್ಯ ಮುಡೆಯರ ಅಬ್ಬುಜಿ ಈ ಮರಟ್ಟು. ಅವು ಬಳ್ಳದ ಟೈಪ್. ಯಾರೋ ಗುಡ್ಡೆಗೆ ಬರ್ಪೇರಿ ಜನ ಅಂಚ ನಾವಿಲುಗಳು ಬುಳಿಪಂದು ಯಾನ್ ಬರ್ಪುಜಿ ಅಪ್ಪಲ ಇನಿ ಮಾತ್ರ ಬರ್ತೇನೆ. ಮೂಲು ರಡ್ಡು ಮರತ್ತ ಚೋಳಿ ಎತ್ತಿದೇರು. ದಾಯ ಪಂಡದ ಎಂಕು ಗೊತ್ತುಜಿ. ತುಲೆ ಒಂಜೇ ಲೆಕ್ಕದ ಮರತ್ತ ಮೂಲೊಂಜಿ ಮರ ಉಂಡು, ಆ ಮರತ್ತಲ ಚೋಳಿ ದೆತ್ತಿದೇರು. ದಾಯ ಪಂಡ ನಿಕ್ಲೆ ಪನೋಡು ಯಾನ್ ನಿಕ್ಲೆ ತೂಪಪೆ ಪೊಕ್ಕಡ ಗೆತ್ತಾಯರು ವಾ ಏರ್ಲ. ಪುತ್ತೂರುಡು ರಡ್ಡು ಕೇಸು ಬತ್ತದೇರಿಗೆ ಮರತ್ತ ತೊಗಟೆನ ದೆತ್ತಿನೆಗೆ ಕೆತ್ತಿನೆಗೆ ಮರತ್ತಂದಿನ ಕೆತ್ತದು ರಡ್ಡು ಕೇಸು. ಅವಳ ನಮ್ಮ ಊರದ ಬದ್ಯಡ್ಕದಾಗ್ಲಿಗೆ ಅಯ್ನ ನ್ಯೂಸ್ ಇತ್ತಿನ ಪಾಡ್ಪೆನಿಗೆ ಇಂದೆ ನಾಯಿ ಇಂದಿನ ಅಂಚನೆ ಮಂತೇರು.
ಅವಳ ಗಡ್ಡಿ ಮಂತಿನೊಳಗೆ ಸೋಕುಡೆತ್ತುಜೆರ್. ಈ ರೀತಿ ಚೋಳಿ ದಾಯಿ ದೆಪ್ಪುನು ಪಂಡದು ಕಮೆಂಟ್ ರೀತಿ ಪನ್ಲೆ. ಅವಳು ದೆತ್ತಿದೇರು ಎಲ್ಲಿ ಎಲ್ಲಿಯ ಮರತ್ತ ತುಪ ಅವಳು ದೆತ್ತಿದೇರು. ಕೆಲವು ಮರತ ಚೋಳಿ ದೆತ್ತಿದೇರು. ದಾಯಿ ಪಂಡದ ಹೆಂಗ್ ಗೊತ್ತುಜಿ. ಈ ಮರತ ಫುಲ್ಲು ದೆತ್ತಿದೇರು. ಒಂದು ದಾಯ್ತ ಮರ ಹೆಂಗ್ ಗೊತ್ತುಜಿ. ಗೊತ್ತಿತ್ತಿನ ಪನ್ಲ ದಾಯಿ ಚೋಳಿ ದೆಪ್ಪುಣೆ ಮರತ್ತ. ಒಂದು ಎಂಕ್ಲ ಗಿಟ್ಟದ. ಹಾಯ್ ಫ್ರೆಂಡ್ಸ್, ಇನ್ನು ರಡ್ಡಿ ಇನ್ಫಾರ್ಮೇಶನ್ ಅಂಡು ಒಂಜಿ ವಾಟ್ಸಪ್ ಗ್ರೂಪ್ scam ಅಂಚನೆ ಈ ರೀತಿ ದಾಯ ಮರತ ಚೋಳಿ ದೆಪ್ಪುವರ್ ಬಂಡದು. ನಿಕ್ಲೆ ಇನ್ನಿತ ಲಾಗ್ ಇಷ್ಟ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಾಮೆಂಟ್ ಮನ್ಪ್ಲೆ. ಆರು ಪೂರೆರ್ಗ್ಲ ಬಾಯ್ ಬಾಯ್.